ಅಣ್ಣ, ನಿಮಿಷ. ಈಗ ಶಾಸಕರು ಬಗ್ಗೆನೂ ಕೇಳಿದಾಗ ನಾನು ಕೂಡ ಕಾರ್ಮಿಕ ನಾಯಕನಾಗಿ ಮೈಕೋದಲ್ಲಿ ಕೆಲಸ ಮಾಡೋನು.
ಸಂತೋಷ.
ಏನಾಗಿದೆ, ಏನು ಆರ್ಗನೈಸ್ ಸೆಕ್ಟರ್ ಏನಿದೆ ಇವತ್ತು E S I hospital upgrade ಆಗಬೇಕದು. ಸುಮಾರು ಯಾವುದೇ ಇ ಎಸ್ ಐ ಹಾಸ್ಪಿಟ್ಲಿಗೆ ಹೋದ್ರೆ ಅಪ್ಗ್ರೇಡ್ ಆಗಿರಲ್ಲ. ಎರಡನೇದು, ಎಂಪ್ಲಾಯೀಸ್ಗೆ ಏನೇನು ಹಾಸ್ಪಿಟಲೈಸೇಷನ್ ಕೊಡ್ತಾರೆ, ಪೂರ್ಣ ಪ್ರಮಾಣದಲ್ಲಿ ಚಿಕಿತ್ಸೆಗಳು ಸರಿಯಾಗಿ ಸಿಗ್ತಾ ಇಲ್ಲ. ದೊಡ್ಡ ದೊಡ್ಡ ಕಂಪ್ನಿಯಿಂದ ಹಿಡಿದು ಬಾಷ್ ಕಂಪ್ನಿಯಿಂದ ಸಿಗ್ತಿಲ್ಲ.
ಅದು ಮಾತಾಡಿ, ಈಗ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ ರಾಮಮೂರ್ತಿ ಅವರೇ.
ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ಇದ್ರ ಬಗ್ಗೆ ನಾವೇನು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ ಅಂತಂದ್ರೆ, ನೋಡಿ, ಇವಾಗ ಕಾರ್ಮಿಕ ಈಗ ಕಾರ್ಮಿಕರಿಗೆ ಮ್ಯಾನೇಜ್ಮೆಂಟ್ಗೆ ಗಲಾಟೆ ಆಗಲಾಗತ್ತೆ.
ಈಗ ಬಿಲ್ ಈ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಸಲಹೆ ಕೊಡಿ.
ಎನ್ಕ್ವೈರಿ ಪ್ರೋಸೆಸ್ ಏನಿದೆ, ಎನ್ಕ್ವೈರಿ ಪ್ರೋಸೆಸ್ ಲೇಬರ್ ಕಮಿಷನ್ ಬಹಳ ಲಾಂಗ್ ಆಗ್ತಾ ಅಂತಾರೆ. ಸಸ್ಪೆಂಡ್ಗಳು ಮಾಡ್ತಾರೆ, ಎನ್ಕ್ವೈರೀಸ್ಗಳು ಮಾಡ್ತಾರೆ, ಡಿಸ್ಮಿಸ್ಗಳು ಮಾಡ್ತಾರೆ. ದಯಮಾಡಿ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಆಗ್ಬೇಕು. ಒಬ್ಬ ಎಂಪ್ಲಾಯೀಸ್ ಮೇಲೆ ಎನ್ಕ್ವೈರಿ ಮಾಡಿದ್ರೆ ದಯಮಾಡಿ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಮಾಡಬೇಕು, ಬೇರೆ ಮಾಡಬೇಕು. ಇಲ್ಲ ಅವ್ರು ಆಚೆ ಇರ್ತಾರೆ, ಸಸ್ಪೆಂಡ್ಗಳು ಮಾಡ್ತಾರೆ ಅವ್ರನ್ನ.
ಓಕೆ
ಈ ಯಾರ್ಯಾರು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಸಚಿವರಿಗೆ ನಿಮ್ಮ ಮೂಲಕ, ಯಾವ್ಯಾವ ಕಾರ್ಮಿಕ ಇಲಾಖೆಯಲ್ಲಿ ಕೇಸ್ ಇದೆ, ಇಮ್ಮಿಡಿಯೇಟ್ಲಿ ಸರ್ಕಾರ ವಾಪಸ್ ತಗೋಬೇಕು, ಆ ಮ್ಯಾನೇಜ್ಮೆಂಟ್ ವಾಪಸ್ ತಗೋಬೇಕು.
ಅಲ್ಲ ಅಧ್ಯಕ್ಷ
ಅವ್ರ ದಯಮಾಡಿ ಸಸ್ಪೆಂಡ್ ಮಾಡಿ ಆಚೆನೇ ಇದ್ದಾರೆ.
ಓಕೆ ನೆಕ್ಸ್ಟ್ ಚನ್ನಬಸಪ್ಪ.
ಸರ್, ಒಂದ್ ಸರ್, ಈಗ
ದಯಮಾಡಿ ಮ್ಯಾನೇಜ್ಮೆಂಟ್ಗೆ ದಯಮಾಡಿ ಮ್ಯಾನೇಜ್ಮೆಂಟ್ಗೆ ಸೂಕ್ತ ಸಚಿವ ರಿಕ್ವೆಸ್ಟ್ ಮಾಡ್ಕೋತೀವಿ ಸರ್ ನಾನು.
ಆಯ್ತು, ಬಿಲ್ ಬಗ್ಗೆ ಮಾತಾಡಿ. ಸಿ ಕೆ ರಾಮಮೂರ್ತಿ, ಚನ್ನಬಸಪ್ಪ ಅವರೇ.
ಆರ್ಗನೈಸ್ ಸೆಕ್ಟರ್ಗೆ ಯೋಚನೆ ಮಾಡಿದ್ರೆ ಸರಿ ಇದೆ ಸರ್, ಸ್ವಾಗತ ಮಾಡ್ತೇನೆ. ಆದ್ರೆ ಅನ್ಆರ್ಗನೈಸ್ ಸೆಕ್ಟರ್ ಬಗ್ಗೆ ಯೋಚನೆ ಮಾಡಿದಿರಿ, ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಗ್ಗೆ ಹೇಳಿದ್ರಿ, ಅದು ಯಾವ್ದಾದ್ರು ಸೇರ್ಕೊಂಡಿದೆ ಅಂತ ಹೇಳಿ. ಒಂದು ಅದರೊಳಗಡೆ ಇನ್ನೊಂದು ಅಡಿಷನ್ ಸೇರ್ಬೇಕಾಗಿರೋದು ಮಾತ್ರ ನಿಮ್ ಗಮನಕ್ಕೆ ತರ್ತೀನಿ. ಯಾರ್ಯಾರು ಅಡಿಗೆ ಕಾರ್ಮಿಕರಿದ್ದಾರೆ, ಅಡಿಗೆ ಕಾರ್ಮಿಕರಿಗೆ ನಾವು ರಕ್ಷಣೆ ಕೊಡದೆ ಹೋದ್ರೆ ಇವ- ಯಾಕಂದ್ರೆ ಅಡಿಗೆ ಕಾರ್ಮಿಕರೊಳಗೆ ಎಲ್ಲರೂ ಬರ್ತಾರೆ, ಅಲ್ಲಿ ಕ್ಲೀನರ್ ಹಿಡಿದು.
ಈ ಎಲ್ಲಾ ಹೋಟ್ಲಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಇದ್ದಾರೆ, ಶಾಮಿಯಾನ ಪೆಂಡಲ್.